ಹೇಳಿ ಅದಕ್ಕಿಂತ ಮೂರು ಹೆಜ್ಜೆ ಮುಂದೆ ಹೋಗಿ ಮೆರವಣಿಗೆ ಮಾಡಿ ಹೂ ಚೆಲ್ಲಿ ನನ್ನನ್ನು ಬಹಳ ಅದ್ಭುತವಾಗಿ ಆಹ್ಲಾದಕರವಾಗಿ ಸ್ವಾಗತ ಮಾಡಿದರೆ. ಆ ಕಾರಣಕ್ಕಾಗಿ ನಾನು ಈ ಸಂಸ್ಥೆಯನ್ನ ಸಂಸ್ಥೆಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಮೊದಲ ಬಾರಿಗೆ ನೀವೆಲ್ಲ ಚಪ್ಪಾಳೆ ಹೊಡಿಬೇಕು. ಈಗ ಈ ಒಂದು ಸುಂದರ ಸಮಾಜದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಹೋದರರಾದಂಥ ಶ್ರೀ ಜಗದೀಶ್ ಅವರೇ, ಮತ್ತು ಈ ಕಾರ್ಯಕ್ರಮದ ಉದ್ಘಾಟನಾ ಮಾತುಗಳನ್ನು ಹಾಡಿದಂಥವರು ನನ್ನ ಆತ್ಮೀಯರು, ನನ್ನ ಹಿರಿಯರು, ನನ್ನ ಮಾರ್ಗದರ್ಶಿ. ನಾನು ಪಿ ಯು ಸಿಯಲ್ಲಿ ಓದುವಾಗ ನನ್ನ ಕೆನ್ನೆಗೆ ಎರಡು ಹಾಕಿ ನಮ್ಮನ್ನೆಲ್ಲ, ನನ್ನನ್ನಾಗಲಿ, ಕರ್ಣನ್ನಾಗಲಿ, ವೆಂಕಟಪ್ಪನಾಗಲಿ, ಪಿಚ್ಚಳಿನಾಗಲಿ ನಮ್ಮನ್ನೊಂದು ರಹದಾರಿಗೆ ಕರ್ಕೊಂಡು ಹೋಗುವಂಥ ನನ್ನ ಹಿರಿಯ ತಲೆಮಾರಿನ ಮೊದಲ ಸಾಲಿನ ನೇಗಿಲುಗಳಲ್ಲಿ ಒಂದು ನೇಗಿಲಾದಂಥ ಅಣ್ಣ ಟಿ ವಿಜಯಕುಮಾರ್ ಅಣ್ಣರವರೇ, ಮತ್ತು ಇದುವರೆಗೂ ನನ್ನ ಬಗ್ಗೆ ನಾಲ್ಕು ಹಿತಮಾತುಗಳನ್ನು ಹೇಳಿ ಹಂಚಿಕೊಂಡಂಥ ನನ್ನ ಆತ್ಮೀಯ ಗೆಳೆಯ, ಸ್ನೇಹಿತ, ಹೋರಾಟದ ಮಿತ್ರ ಎ ಕೆ ವೆಂಕಟೇಶ್ ಅವರೇ, ಮತ್ತು ವೇದಿಕೆಯಲ್ಲಿ ಹಾಸೀನರಾಗಿರ್ತಕ್ಕಂಥ ಜಮ್ಮನಹಳ್ಳಿ ಕೃಷ್ಣಪ್ಪನವರೇ, ನನ್ನ ಆತ್ಮೀಯ, ಬಹಳಷ್ಟು ಆತ್ಮೀಯ ನನಗೆ ದಮ್ಮತ್ತಮ್ಮ ನರಸಿಂಹರವರೇ ಮತ್ತು ನಾಗರತ್ನರವರೇ, ಎಲ್ಲದಕ್ಕಿಂತ ಮಿಗಿಲಾಗಿ ಈ ಕಾರ್ಯಕ್ರಮದ ಯಶಸ್ವಿ ಕಾರಣೀಭೂತ ಮತ್ತು ಕೇಂದ್ರಬಿಂದು ನನ್ನ ಈ ಇವತ್ತಿನ ನನ್ನ ಆನಂದಕ್ಕೆ, ಇವತ್ತಿನ ನನ್ನ ಸೌಂದರ್ಯಕ್ಕೆ, ಇವತ್ತಿನ ನನ್ನ ಈ ಪರಿಸ್ಥಿತಿಗೆ ಕಾರಣೀಭೂತರಾದಂಥ ಸಂಗಸಂದ್ರ ವಿಜಯಕುಮಾರ್ ಅವರೇ. ವಿಜಯಕುಮಾರ್ಗೆ ನಾನು ಎಷ್ಟಾದರೂ ಆಭಾರಿಯಾಗಿದ್ದೇನೆ. ನಾನು ನಾನು ಯಾರೋ ನಾನು ಯಾವುದೋ ಶಿಬಿರದಲ್ಲೋ ಕ್ಯಾಂಪಲ್ಲೋ ಬಂದು ವಿಜಯಕುಮಾರ್ ಜೊತೆ ಸಂವಾದ ಮಾಡಿರ್ಬೋದು, ಒಂದು ಹಾಡು ಹೇಳಿರ್ಬೋದು, ಅಥವಾ ವಿಚಾರ ಮಾಡಿರ್ಬೋದು, ಅಥವಾ ಸಂಘ ಸಂಸ್ಥೆ ಚಳುವಳಿ ಇನ್ನೊಂದು ಮತ್ತೊಂದು ಈ ಥರದ ಮಾತುಗಳನ್ನು ಮಾತ್ರ ಮಾತಾಡಿಕೊಂಡ ಸಂಬಂಧ ಬಿಟ್ಟರೆ ಉಳಿದಂತೆ ಯಾವುದೂ ಇಲ್ಲ. ಆದರೂ ಆ ಮನುಷ್ಯ ನನ್ನನ್ನು ಇಷ್ಟೊಂದು ಎತ್ತರದಲ್ಲಿ, ಶಿಖರದ ಎತ್ತರದಲ್ಲಿ ನೋಡಿ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸಣ್ಣ ಹುದ್ದೆ ಅದು. ನಾನು ಅಂದ್ಕೊಂಡಿದ್ದೀನಿ, ನನ್ನ ಹೃದಯದಾಣೆ ಹೇಳ್ತಿದ್ದೀನಿ, ಅಧ್ಯಕ್ಷ ಸ್ಥಾನ ಅಂತಕ್ಕಂಥದ್ದು ನನಗೊಂದು ಜವಾಬ್ದಾರಿ ಅಂದ್ಕೊಂಡಿದ್ದೀನಿ ವಿನಃ ಅದು ದೊಡ್ಡದು ಅಂತ ಅಂದ್ಕೊಂಡೇ ಇಲ್ಲ ನಾನು. ಆ ಕೊಟ್ಟಿರ್ತಕ್ಕಂಥ ಕುರ್ಚಿ ನನ್ನ ಭುಜದ ಮೇಲೆ ಇರ್ತಕ್ಕಂಥ ಭಾರ ಅಂದ್ಕೊಂಡಿದ್ದೇನೆ ವಿನಃ ಅದು ಸಿಂಹಾಸನ ಅಂತ ಅಂತ ಅಂದ್ಕೊಂಡಿಲ್ಲ ನಾನು. ಯಾಕಂದ್ರೆ ಚಳುವಳಿ ನನಗೆ ಅದಕ್ಕಿಂತ ಹೆಚ್ಚಿನ ಖ್ಯಾತಿಯನ್ನು ಕೊಟ್ಟಿದ್ದೆ ನನಗೆ, ಚಳುವಳಿ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದೆ ನನಗೆ. ಹಾಗಾಗಿ ನಾನು ಯಾರೇ ಹೇಳಿ ಹೇಳ್ತೀನಿ, ನಾನು ಚಳುವಳಿಯ ಮೂಲದಿಂದ ಬಂದನು, ನಾನು ಪ್ರಗತಿಪರವಾದಂಥ ಪಥದಿಂದ ಬಂದನು, ಕೈವಾನಾರಾಯಣದಂಥ ಬ್ರಹ್ಮನ ದಾರಿಯಿಂದ ಬಂದಿದ್ದೇನೆ ವಿನಃ ನನ್ನ ಮೇಲಿಂದ ಉದುರಿದವನಲ್ಲ ಅಂತ ಹೇಳ್ತಾನೆ ಇರ್ತಿರ್ತೀನಿ ನಾನು. ಸ್ನೇಹಿತರೆ, ಅಸಹನೆ, ಅಹಂ ಮತ್ತು ಅಹಂಕಾರ ಈ ಮೂರನ್ನು ಮುರಿದು ಬಿಸಾಕ್ಬಿಟ್ರೆ ಮನುಷ್ಯ ತನ್ನಷ್ಟಕ್ಕೆ ತಾನೇ ಮನುಷ್ಯನ ಆಗ್ಬಿಡ್ತಾನೆ. ಎಲ್ಲಾದ್ರೂ ಜೀವನ ಮಾಡ್ತಾನೆ, ಹೇಗಾದ್ರೂ ಇದ್ದು ಬಿಡ್ತಾನೆ, ಯಾರ ಜೊತೆ ಆದ್ರೂ ಇರ್ತಾನೆ. ಅದಕ್ಕೆ ನನಗೆ ಸ್ಥಾವರವೇ ಇಲ್ಲ, ನಾನು ಜಂಗಮ, ನಾನೆಲ್ಲಾದ್ರೂ ಇರ್ತೀನಿ, ಯಾರ ಜೊತೆ ಆದ್ರೂ ಇರ್ತೀನಿ, ಹೇಗಾದ್ರೂ ಬದುಕ್ತೀನಿ. ನಾನು ಮಕ್ಕಳಲ್ಲಿ ಮದುವೆ ಆಗ್ತೀನಿ, ಮುದುಕರಲ್ಲಿ ಮುದುಕ ಆಗ್ತೀನಿ, ಯುವಕರಲ್ಲಿ ಯುವಕ ಆಗ್ತೀನಿ, ತೀಟೆ ಮಾಡ್ತಿದ್ರೆ ನಾನು ತೀಟೆ ಮಾಡ್ತೀನಿ, ದೊಡ್ಡವರಲ್ಲಿ ದೊಡ್ಡವ್ರು ಆಗ್ತೀನಿ, ವಿದ್ವಾಂಸರ ಜೊತೆ ಕೂತ್ಕೊಂಡ್ರೆ ನಾನು ವಿದ್ವಾಂಸ ಆಗ್ತೀನಿ. ಈ ಎಲ್ಲ ಗುಣಗಳನ್ನ ಬಂದಿದ್ದು ನನ್ನಿಂದ ಅಲ್ಲ ಅಥವಾ ಹೊರಗಡೆಯಿಂದ ಅಲ್ಲ, ಅದು ಚಳುವಳಿ ಕಲಿಸಿದ್ದು ನನಗೆ, ಅದು ನನ್ನ ಅಜ್ಜಿ ಕಲಿಸಿದ್ದು ನನಗೆ, ಅದು ನನ್ನ ಊರು ಕಲಿಸಿದ್ದು ನನಗೆ. ಆ ಕಾರಣಕ್ಕಾಗಿ ಊರು, ತೇರು, ಕೇರಿ, ಕುಂಟೆ, ಕೆರೆ, ಗದ್ದೆ, ಮಣ್ಣು, ಮಣ್ಣಿನ ವಾಸನೆ, ಮಳೆ, ಮಳೆಯ ವಾಸನೆ, ಇವೆಲ್ಲವನ್ನು ಅರ್ಥಕೊಂಡಾಗ, ಜೀರ್ಣಿಸಿಕೊಂಡಾಗ ಅದು ಮಾತ್ರ ನಿಜವಾದ ವಿದ್ಯೆ. ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಬಾರುದ್ದ ಓದ್ಬಿಟ್ರೆ ಬುದ್ಧಿವಂತ ಅಂತ. ಎಷ್ಟು ಬಾರುದ್ದ, ಎರಡು ಬಾರು, ಮೂರು ಬಾರು, ನಾಲ್ಕು ಬಾರು ಓದಿರೋರು ಇಷ್ಟಿಷ್ಟುದ್ದ ಬರ್ಕೊಂಡಿರೋ ಪಕ್ಕದಲ್ಲಿ ಅನ್ಯಾಯಗಳು ಮಾಡ್ತಾ ಇಲ್ವಾ? ದೌರ್ಜನ್ಯ ಮಾಡ್ತಾ ಇಲ್ವಾ? ದಬ್ಬಾಳಿಕೆ ಮಾಡ್ತಿಲ್ವಾ? ಹಣ ಲೂಟಿ ಮಾಡ್ತಿಲ್ವಾ? ಹಾಗಾದ್ರೆ ಏನ್ ಸಂಬಂಧ? ಓದೋದು ಲೂಟಿ ಮಾಡೋಕೆ ಆದ್ರೆ ಓದೇ ಬೇಕಿಲ್ಲ ಅಂತ ಹೇಳ್ತೀನಿ ನಾನು. ಓದು ಬೇಕಿಲ್ಲ. ಓದದೆ ಇರುವವರಿಗಿಂತಲೂ ಓದಿರೋರಿಂದಲೇ ಹೆಚ್ಚು ಲೂಟಿ ಆಗತ್ತಂದ್ರೆ ಅಂತ ಓದು ಬೇಕಿಲ್ಲ. ನಾಶಕ್ಕೆ ಓದಾದ್ರೆ ಬೇಕಾಗಿಲ್ಲ. ಒಬ್ಬ ಡಾಕ್ಟರ್ ಆಗಬೇಕು, ಜೀವ ಉಳಿಸ್ಬೇಕು. ನಾನು ಜೀವ ತೆಗಿತೀನಿ ಅನ್ನೋಗಿದ್ರೆ ಆ ಡಾಕ್ಟರ್ ಗಿರಿ ಬೇಕಿಲ್ಲ. ಇಂಜಿನಿಯರ್ ಆಗಬೇಕು, ಕಟ್ಟಬೇಕು ನೀನು. ನಾನು ಕೆಡುತ್ತೀನಿ ಅಂದ್ರೆ ನೀನು ಇಂಜಿನಿಯರಿಂಗ್ ಬೇಕಿಲ್ಲ. ನಮ್ಮಲ್ಲಿ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ವಿಜ್ಞಾನಿಗಳಾಗಬೇಕು, ಏನೇನೋ ಆಗಬೇಕು, ಎಲ್ಲವೂ ಆಗಿ, ಆದರೆ ಮೊದಲು ಮನುಷ್ಯರಾಗಿ. ಇದನ್ನ ಜನಪದ ಹೇಳ್ಕೊಂಡೇ ಬಂದಿತ್ತು, ಜನಪದರು ಹೇಳ್ಕೊಂಡೇ ಬಂದಿತ್ತು, ಜನಪದರು ಅದೇ ದಾರಿಯಲ್ಲೇ ಬಂದಿತ್ತು. ಅದಕ್ಕೇನೆ ಒಬ್ಬ ಪಾಂಡಿತ್ಯಕ್ಕೆ ಪಂಡಿತನಿಗಿಂತಲೂ ಒಬ್ಬ ಜನಪದ ನಾನು ಬಹಳ ದೊಡ್ಡದಾಗಿ ಕಾಣಿಸ್ಬಿಡ್ತಾನೆ. ಹಾಗಾಗಿ ನನಗೆ ಬೇರೆ ಬೇರೆ ಏನೇ ಕೊಟ್ಟಿದ್ರು ಇಷ್ಟ ಆಗ್ತಿರ್ಲಿಲ್ಲ. ಈಗ ಕೊಟ್ಟಿದ್ದಾರೆ ಜನಪದ. ವಿಜಯಕುಮಾರ್ ಹೇಳ್ದಂಗೆ, ನಮ್ಮ ಸಂಗಸಂದ್ರ ವಿಜಯಕುಮಾರ್ ಹೇಳ್ದಂಗೆ, ನಾನು ಏನು ಮಾಡ್ಬೇಕಾದ್ರೆ ಇಲ್ಲಿ ಮಾಡಲೇ ಮಾಡ್ತೀನಿ. ಬಂಧುಗಳೇ, ನೀವೆಲ್ಲ ಕೂಡ ಕೋಲಾಟ ಆಗ್ತಿದ್ರು, ನನ್ನ ಅಕ್ಕ ತಂಗಿಯರು ಕೋಲಾಟ ಆಗ್ತಿದ್ರು, ನನ್ನ ಅಣ್ಣ ತಮ್ಮಂದಿರು ತಮಟೆ ಬಾರಿಸ್ತಿದ್ರು, ನನ್ನ ಅಣ್ಣ ತಮ್ಮಂದಿರು ಮಂಗಳವಾದ್ಯಗಳನ್ನು ಬಾರಿಸ್ತಿದ್ರು. ಈ ಜಗತ್ತನ್ನು ನಡೆಸ್ಕೊಂಡು ಹೋದವರೇ ಅವರು, ಈ ದೇವರುಗಳನ್ನು ಕರ್ಕೊಂಡು ಹೋಗಿದ್ದೇ ಅವರು, ಈ ಮಠಾಧಿಪತಿಗಳನ್ನು ಕರ್ಕೊಂಡು ಹೋಗಿದ್ದೇ ಅವರು, ರಾಜಕಾರಣಿಗಳನ್ನು ಕರ್ಕೊಂಡು ಹೋಗಿದ್ದು ಅವರು, ದೊಡ್ಡ ದೊಡ್ಡ ಪ್ರಖ್ಯಾತರನ್ನೆಲ್ಲ ಕರ್ಕೊಂಡು ಹೋಗಿದ್ದರು. ಪ್ರಖ್ಯಾತರನ್ನು ಕರ್ಕೊಂಡು ಹೋಗ್ತಕ್ಕಂಥವ್ರು ಖ್ಯಾತರಲ್ಲ. ಎಷ್ಟು ದೊಡ್ಡ ನರಕ ನೋಡಿ. ಪ್ರಖ್ಯಾತರನ್ನ ಹಿಂದೆ ಇಟ್ಕೊಂಡು ಮುಂದೆ ಕರ್ಕೊಂಡು ಹೋಗೋರು ಇನ್ನಷ್ಟು ಪ್ರಖ್ಯಾತರು ತಾನೆ, ಅವರೇ ಜನಪದರು ಅಂತಕ್ಕಂಥದ್ದು ಸತ್ಯ. ದೇವರನ್ನು ಎಬ್ಬಿಸಿ ಕರ್ಕೊಂಡು ಹೋಗ್ತಕ್ಕಂಥವನು ಜನಪದ. ಪ್ರಖ್ಯಾತರನ್ನು ಮೆರವಣಿಗೆ ಮುಖ ಮುಖಾಂತರ ಹಿಂದ್ಗಡೆ ಕರ್ಕೊಂಡೋಗಿ ತಾನು ಮುಂದೋಗೋದು ಜನಪದ. ನಮ್ಮ ತಾತ ಒಂದು ಮಾತು ಹೇಳ್ತದಲ್ಲಿ, ತೋಟಿ ಮುಂದೆ ಕೋಟಿ ಹಿಂದೆ ಹೋಗ ಅಂತ. ಅದೇನೇ ಆಗಿರ್ಲಿ, ನನಗೆ ಬೇಕಿಲ್ಲ. ಆ ವಿಮರ್ಶೆಯ ಮಾತಿದೆಯಲ್ಲ, ನಾನು ಮುಂದ್ಗಡೆ ಇದ್ದೀನಿ ಅಂತಕ್ಕಂಥ ವಿವೇಕ ಇದೆಯಲ್ಲ ಅವನಿಗೆ. ಅಮಲ್ದಾರ್ ನನ್ನ ಹಿಂದ್ಗಡೆ, ಸೇಗ್ದಾರ್ ನನ್ನ ಹಿಂದ್ಗಡೆ, ಕರ್ನಲ್ ನನ್ನ ಹಿಂದ್ಗಡೆ, ಶಾನ್ಭೋಗ ನಿನ್ನ ಹಿಂದ್ಗಡೆ, ನಾನು ತೋಟಿನೋ ದೊಣ್ಣೆತ್ಗೆ ಮುಂದೆ ಹೋಗ್ತಾ ಇದ್ದೀನಿ, ತೋಟಿ ಮುಂದೆ ಕೋಟಿ ಹಿಂದೆ ಅಂತ. ಇದನ್ನ ನಾನು ಬಹಳ ಸಣ್ಣದಾಗಿ ನೋಡೋದೇ ಇಲ್ಲ. ನಾನು ಜನಪದ, ನನ್ನ ಚಳುವಳಿಯಿಂದ ಬೇರಿಂದ ಬಂದಿರೋನು, ಆ ಕಾರಣಕ್ಕಾಗಿ ಬಹಳಷ್ಟು ದೊಡ್ಡದಾಗಿ ನಾನು ಅದನ್ನ ಯೋಚನೆ ಮಾಡ್ತೀನಿ. ಊರುಗಳನ್ನು ಕಟ್ಟಿರೋರು ಯಾರು, ಕೇರಿಗಳನ್ನು ಕಟ್ಟಿದ್ದ್ಯಾರು, ಕೆಡುವುದೇ ಗೊತ್ತಿಲ್ವೇ ನಮಗೆ. ಬಾಲನಾಗಮ್ಮನಿಗೆ ಅನ್ಯಾಯ ಆಯ್ತು, ಒಳೋ ತಳ್ಳೋರು ನಮ್ಮ ಜನನೇ.
ದ್ರೌಪದಿಗೆ ವಸ್ತ್ರಾಭರಣ ಆಯ್ತು, ಓಂ ತಳ್ಳೋರು ನಮ್ಮವರೇ. ಸೀತೆ ಕಾಡ್ಗೋದ್ಲು, ಓಂ ತಳ್ಳೋರು ನಮ್ಮವರೇ. ಸಾಸು ಸಿನ್ನಮ್ಮನ ಕಷ್ಟಗಳು, ಓಂ ತಳ್ಳೋರು ಇವರೇನೆ. ಸಾವಿತ್ರಮ್ಮನ ಕಷ್ಟ ಗೊಳು ಅಂತ ತಳ್ಳೋದು ಇವರೇನೆ. ರಾಜರಿಗೆ ಬಂದಿರ್ತ ಕಷ್ಟವನ್ನ ತನ್ನ ಎದೆ ಮೇಲೆ ಹಾಕೊಂಡು ಅಳ್ತಕ್ಕಂಥ ಜನ ಅಂದ್ರೆ ಇವರು ತಾರುಣ್ಯದ ತವರ ಮನೆ. ಕನಿಕರ, ಕಾರುಣ್ಯ, ಕರುಣೆ ಇದ್ರೆ ಆ ಕರುಣೆ, ಕಾರುಣ್ಯ ಮತ್ತು ಕನಿಕರಕ್ಕೆ ತವರ ಮನೆ ಇದ್ರೆ ಅದು ಜನಪದರ ಮನೆ, ನಮ್ಮೆಲ್ಲರ ಮನೆ. ಅದು ಹಳ್ಳಿಯ ಗುಡಿಸಲಲ್ಲಿರ್ತಕ್ಕಂಥ ವಿವೇಕ, ಸಂವೇದನೆ, ಕ್ರಿಯಾಶೀಲತೆ, ಪ್ರೀತಿ, ವಾತ್ಸಲ್ಯ, ಮಮಕಾರ, ಅಮ್ಮನ ಮಡಿಲಂಥದ್ದು. ಬಾ ಬಾ ಚಂದ್ರಮ್ಮ ಅಂತ ಚಂದ್ರನ ಕರೆದು ಮಗು ತುತ್ತು ತಿನ್ನಿಸಿ ಮಲಗಿಸಿ ಜೋದ ಜೋಗುಳ ಹಾಡಿರ್ತಕ್ಕಂಥ ಸಂತತಿ ಅಲ್ವಾ? ಅದೇ ಅಲ್ವಾ ಜನಪದ? ಸಿನಿಮಾ ಅದನ್ನ ಹೇಳ್ಕೊಟ್ಟಿದ್ಯಾ? ಟಿವಿ ಅದನ್ನ ಹೇಳ್ಕೊಟ್ಟಿದ್ಯಾ? ನಿಮ್ಮ ಮೊಬೈಲ್ ಅದನ್ನ ಹೇಳ್ಕೊಡ್ತಿದ್ಯಾ? ಬಹಳ ಕಠೋರವಾದ ಕಾಲಘಟ್ಟದಲ್ಲಿ ನಿಂತಿದ್ದೀವಿ ನಾವು. ನೂರ ನಲವತ್ತು ಕೋಟಿ ಜನ ಇದ್ದೀವಿ, ನಾನೂರು ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ಹುಷಾರಾಗಿ ಯೋಚನೆ ಮಾಡ್ಬೇಕು ನೀವು. ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು, ನಾನೂರು ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ಅಂದ್ರೆ ಮೊಬೈಲ್ ಕೈಯಲ್ಲಿ ನಾವಿದೀವ, ಮೊಬೈಲ್ ಕೈಯಲ್ಲಿ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ? ಪಾಪ್ಯುಲೇಷನ್ ಬಂದಾಗ ನಾವು ಜಾಸ್ತಿನಾ ಅವು ಜಾಸ್ತಿನಾ? ಮೊಬೈಲೇ ಜಾಸ್ತಿ ಇದೆ. ನಾವು ನೂರ ನಲವತ್ತು, ಅವು ನಾನೂರು. ಅಂದರೆ ನಾವು ಸ್ಥಗಿತ ಆಗ್ತಾ ಇದ್ದೀವಿ, ನಾವು ಕೆಳಕ್ಕೆ ಬರ್ತಾ ಇದ್ದೀವಿ, ನಾವು ವೀಕ್ ಆಗ್ತಾ ಇದ್ದೀವಿ. ಮೊಬೈಲ್ ಅಂತಕ್ಕಂಥ ಮೇಲಕ್ಕೆ ಹೋಗ್ತಾ ಇದೆ. ಹೋದ್ರೆ ಏನಾಗುತ್ತೆ? ನಿನ್ನೆ ಟಿವಿಯಲ್ಲಿ ಮಾತಾಡ್ತೀನಿ, ಮಯೋಫಿಯಾ ಅಂತಕ್ಕಂಥ ಕಾಯಿಲೆ ಬರ್ತಾ ಇದೆ ಮಕ್ಕಳಿಗೆ. ವಯಸ್ಸಾದ್ಮೇಲೆ ಬರ್ತಕ್ಕಂಥ ಸಮೀಪ ದೃಷ್ಟಿ ಮಯೋಪಿಯಾ ಅಂತಕ್ಕಂಥ ಕಾಯಿಲೆ ಹುಟ್ಟಿದ ಮಕ್ಕಳಿಗೆ ಬರ್ತಾ ಇದೆ. ಈಗ ನಾಳೆ ಗರ್ಭದಲ್ಲೇ ಅದು ಕಂಡುಕೊಳ್ಳುತ್ತೆ, ಮಗು ಹುಟ್ಟತಾನೆ ಕುರುಡಾಗುತ್ತೆ. ನಿನ್ನೆ ನಾನು ಟಿವಿ ಮುಂದ್ಗಡೆ ಅದನ್ನ ಮಾತಾಡ್ಬಿಟ್ಟು ಬಂದೆ. ನಾಳೆ ನಾರಾಯಣ ನೇತ್ರಾಲಯದವರು ನನ್ನ ಸಂದರ್ಶನ ಮಾಡಿ ನನ್ನ ಕಾರ್ಯಕ್ರಮ ಕೊಡ್ತಾ ಇದ್ದೀನಿ. ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಮಕ್ಕಳಿಗೋಸ್ಕರ ಒಂದು ಓಟದ ಸ್ಪರ್ಧೆ. ಆ ನೇತ್ರಾಲಯದ ರಾತ್ರಿ ಡಾಕ್ಟರ್ಸು ನನ್ನ ಸಂವಾದ ಆಯಿತು, ಅವರು ಹೇಳಿದ್ದು. ಅದಕ್ಕೆ ನಿನ್ನೆ ಟಿವಿಯಲ್ಲಿ ನಾನು ಮಾತಾಡ್ಬಿಟ್ಟು ಬಂದಿದ್ದು. ಅಂದರೆ ಮೊಬೈಲ್ ಮತ್ತು ಟಿವಿಯ ಅತಿಯಾದಂಥ ಅತಿರೇಕದಿಂದ ಬರ್ತಕ್ಕಂಥ ಪೀಳಿಗೆ ಕುರುಡರಾಗಿ ಹುಟ್ಟುತ್ತಾರೆ. ಹುಟ್ಟುತ್ತಾರೆ, ಕಣ್ಣಿರುತ್ತೆ, ಆದರೆ ನೀವು ಹುಟ್ಟಿದ ಮೂರು ತಿಂಗಳಿಗೆ ಸಕ್ಸಸ್ ಆಗ್ಬೇಕಾಗುತ್ತೆ. ಇಂತಹ ಸ್ಥಿತಿ. ಕಿವಿಗಿಂತ ಕಾಯಿಲೆ ಬರಬೇಕು, ಕಣ್ಣಿಗೆ ಪ್ರಾರಂಭ ಆಯಿತು. ನಾನು ಈ ಕಾಲಜ್ಞಾನವನ್ನು ಹತ್ತು ವರ್ಷಗಳ ಹಿಂದೆ ಎಲ್ಲ ಮಾಹಿತಿಯಲ್ಲಿ ಹೇಳಿದ್ದೆ ನಾನು, ಏನೇನಾಗುತ್ತೆ ಅಂತೇಳಿ. ಇದನ್ನ ಯಾಕೆ ಹೇಳ್ತಿದ್ದೀನಿ ಬಂಧುಗಳು? ನನ್ನನ್ನು ಒಬ್ಬ ಜನಪದ ಅಕಾಡೆಮಿ ಅಧ್ಯಕ್ಷರನ್ನ ಕರೆದಿದ್ದೀರಿ. ಜನರ ಪದ, ಜನರ ಮಾತು, ಜನರ ಮನಸ್ಸು, ಜನರ ಅಂತರ್ಯ, ಜನರ ವಿವೇಕ, ಜನರಿಗಿರ್ತಕ್ಕಂಥ ಅನುಭವವನ್ನು ಬಹುಶಃ ಹೊರಗಡೆ ಚೆಲ್ಬಿಟ್ರೆ ಅದು ದೊಡ್ಡ ಪಠ್ಯ ಪುಸ್ತಕ ಆಗುತ್ತೆ. ಅದು ಈ ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಅಜ್ಜನನ್ನು ಹೇಳಿದ್ರೆ ಹೇಳ್ತಾನೆ, ನಮ್ಮ ಅಜ್ಜಿಗಿರ್ತಕ್ಕಂಥ ವಿವೇಕ, ನಮ್ಮ ಅಜ್ಜನಿಗಿದ್ದಂಥ ವಿವೇಕ ಒಬ್ಬ ವಿದ್ಯಾವಂತನಿಗೆ ಇಲ್ಲದೆ ಆಗ್ತಾ ಹೋಗ್ತಿದೆಯಲ್ಲ. ವಿದ್ಯಾವಂತ ಆಗ್ತಕ್ಕಂಥದ್ದು ಉಳಿಸೋಕೆ ಅದು ಕಿಳಿಸೋಕಲ್ವಲ್ಲ. ಆದ್ರೆ ಆ ವಿದ್ಯೆ ಉಳಿಸ್ತಕ್ಕಂಥ ಕಡೆ ಪ್ರಯಾಣ ಬೆಳೆಸ್ತಿಲ್ವಲ್ಲ. ಎಲ್ಲರೂ ಅಲ್ಲ, ಕೆಲವು. ಎಷ್ಟು ಜನ ಮಲ್ಯ, ಮಣಿಪಾಲ್, ಅಪೋಲೋಗಳ ಆಸ್ಪತ್ರೆಗಳ ಗೇಟ್ ಮುಟ್ಟಕ್ಕಾಗುತ್ತೆ? ಸಾಧ್ಯನೇ ಇಲ್ಲ. ಹಾಗಾಗಿ ಮನೆ ಮುಂದ್ಗಡೆ ಒಂದು ಮೆಡಿಕಲ್ ಕಿಟ್ಟು, ಮನೆ ಹಿಂದ್ಗಡೆ ಒಂದು ಮಾರ್ಕೆಟ್ ಇಟ್ಕೊಂಡಂಥ ಜಾಗ ನಮ್ಗೆ. ಒಂದು ಮನೆ ಕಟ್ಟಿಬಿಟ್ರೆ ಮನೆ ಮುಂದ್ಗಡೆ ಒಂದು ಪಡವಲ್ ಗಿಡ, ಒಂದು ಹೀರೆ ಗಿಡ, ಒಂದು ಎಳಬೀರೆಕಾಯಿ, ಒಂದು ಕೊಂಬಳು ಗಿಡ, ಒಂದು ಸೋರೆ ಗಿಡ, ಒಂದು ಚಿಕ್ಕಡಿ ಗಿಡ, ಇಷ್ಟೂ ನಮ್ಮ ಮುಂದ್ಗಡೆ ಮನೆ ಮುಂದ್ಗಡೆ ಇರೋದು.
ಸಾಕಲ್ವಾ? ಮನೆ ಮುಂದ್ಗಡೆ ಮಾರ್ಕೆಟು, ಮನೆ ಹಿಂದ್ಗಡೆ ಮೆಡಿಕಲ್ ಕಿಟ್ಟು, ಅಲ್ಲೊಂದು ತುಳಸಿ ಗಿಡ, ಅಲ್ಲೊಂದು ಕಂಗೊಗ್ಲಿ, ಅಲ್ಲೊಂದು ಫಲವರೇಣಿ, ಈ ಗಿಡಗಳಿರೋವು. ಅಂದ್ರೆ ಹಿಂದ್ಗಡೆ ಕಾಯಿಲೆಗೆ ಬೇಕಾದಂತ ಗಿಡಗಳು, ಹಿಂದ್ಗಡೆ ಮೆಡಿಕಲ್ ಕಿಟ್ಟು, ಮನೆ ಮುಂದ್ಗಡೆ ಮಾರ್ಕೆಟು, ಮಧ್ಯೆ ಮನೆ. ಇದಕ್ಕಿಂತಲೂ ವಿಜ್ಞಾನ ಬೇಕಾ? ಈ ವಿಜ್ಞಾನ ಬಿಟ್ಟು ಕಟ್ಟಿದ್ದೆ ನಾವು. ಕಾಂಪೌಂಡ್ ಹಾಕಿದ್ದು, ಅದ್ರ ಮೇಲೆ ಗಾಜುಗಳು ಚುಚ್ಚಿದ್ದು. ಕಾಂಪೌಂಡ್ ಹಾಕಿದ್ದು, ಗಾಜು ಪೀರ್ತಿ ಚು ಗಾಜು ಗಾಜು ಗಾಜಿನ ಚೂರುಗಳನ್ನು ಚುಚ್ಚಿದ್ವಿ. ಅರೆ, ಅಲ್ಲಿ ಸೊರೆಗಿಡ ಬಳ್ಳಿ ಹರಡಕ್ ಬಿಟ್ವಾ, ಬೀರೆಕಾಯಿ ಬಳ್ಳಿ ಹರಡಕ್ ಬಿಟ್ವಾ, ಚಿಕಡಿಕಾಯಿ ಬಳ್ಳಿ ಹರಡಕ್ ಬಿಟ್ವಾ, ಕುಂಬಳಕಾಯಿ ಬಳ್ಳಿ ಹಬ್ಬಕ್ ಬಿಟ್ವಾ, ಪಡವಲಕಾಯಿ ಬಳ್ಳಿ ಹಬ್ಬಕ್ ಬಿಟ್ವಾ? ಮುಂದ್ಗಡೆ ಮಾರ್ಕೆಟ್ ಅನ್ನು ಸಾಯಿಸ್ತೀವಿ, ಹಿಂದ್ಗಡೆ ಮೆಡಿಕಲ್ ಕಿಟ್ ಅನ್ನು ಸಾಯಿಸ್ಕೊಂಡ್ವಿ, ಮಧ್ಯೆ ಮಾತ್ರ ನಾವು ನಿಂತಿಲ್ಲ. ಇದು ಅಭಿವೃದ್ಧಿನ ಅವಸಾನವೇ? ಈ ತರದ ಅನೇಕ ಪ್ರಶ್ನೆಗಳನ್ನ ಜನಪದರು ತಾವು ಹಾಕೋಬೇಕು. ನಾನು ಅದನ್ನೇ ನನ್ನ ಮುಂದಿನ ಕಾರ್ಯಕ್ರಮಗಳಲ್ಲಿ ಒಂದಾಗಿ ಮಾಡ್ಕೊಳ್ತೀನಿ ಬಂಧುಗಳು. ಆಮೇಲೆ ಚಳವಳಿ ವಿಜಯಕುಮಾರಣ್ಣ ಹೇಳ್ತಿದ್ರು, ನಮ್ಮ ವೆಂಕಟೇಶ್ ಗೆಳೆಯ ಹೇಳ್ತಿದ್ದ, ಚಳವಳಿಯಿಂದ ಬಂದಿದ್ದ ನೂರಕ್ಕೆ ನೂರು ಸತ್ಯ. ಚಳವಳಿ ನನ್ನ ಸ್ಫೂರ್ತಿ, ಚಳುವಳಿ ನನ್ನ ಪಠ್ಯ, ಚಳವಳಿ ನನ್ನ ಪಾಠ, ಚಳವಳಿ ನನ್ನ ಮೊದಲ ಮಾರ್ಗದರ್ಶಿ, ಚಳವಳಿ ನನ್ನ ವಿಶ್ವವಿದ್ಯಾಲಯ. ಹಾಗಾಗಿ ನಾನು ಪಕ್ಕಾ ಚಳವಳಿಯಿಂದ ಬಂದಂಥವನಂತಕ್ಕಂಥದ್ದನ್ನ ಎಲ್ಲಾದರೂ ಹೇಳ್ತೀನಿ, ಯಾವತ್ತಾದರೂ ಹೇಳ್ತೀನಿ, ಇದೇ ಸತ್ಯ ಅಂತಕ್ಕಂಥದ್ದು. ಸಂಗಸಂದ್ರ ವಿಜಯಕುಮಾರ್ ಬಹಳಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ನನಗೆ ಭಾರ ಇಟ್ಟ, ಬಹಳ ಈಸಿಯಾದಂಥ ಕಾರ್ಯಕ್ರಮ ಮಾಡಿ ತೂಕ ಇಟ್ಟ ನನಗೆ. ನಾನು ಈಗ ಹೇಳ್ತಿದ್ದೀನಿ, ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಮುಟ್ತವೆ. ಮಾಶಾಸನಕ್ಕೆ ಪ್ರಾರಂಭ ಮಾಡಿದ್ದೀವಿ ಈಗ. ದಯವಿಟ್ಟು ಐವತ್ತೈದು ವರ್ಷ ದಾಟಿರ್ತಕ್ಕಂಥ ಎಲ್ಲರೂ ಮಾಶಾಸನಕ್ಕೆ ಅರ್ಜಿ ಸಲ್ಲಿಸ್ಬೋದು. ಸಂಸ್ಕೃತಿ ಇಲಾಖೆಯ ಅರ್ಜಿ ತಗೊಂಡು ಫಿಲ್ ಮಾಡಿ ಥ್ರೂ the ಸಂಸ್ಕೃತಿ ಇಲಾಖೆ ಮುಖಾಂತರ ನಮ್ಗೆ ಬರಬೇಕು. ಮುಂದಿನ ತಿಂಗಳು ನಾವು ಮಾಶಾಸನ ಕರೀತಾ ಇದ್ದೀವಿ. ವಿಜಯ್ ಕುಮಾರ್ ಎಷ್ಟು ಹೆಸರು ಕಳಿಸಿದ್ರೆ ಅಷ್ಟು ಕೂಡ ಅಲ್ಲಿ ಪಾಸ್ ಆಗ್ತದೆ ಅವರು. ಒದಲಿ ನಾರಾಯಣ ಸ್ವಾಮಿ, ನಾನು ಅವನಿಗೇನು ಕೊಟ್ಟಿಲ್ಲ. ಅಕಸ್ಮಾತ್ ಏನಾದ್ರು ಕೊಟ್ಟಿದ್ರೆ ಒಂದೆರಡು ಹಾಡು ಹೇಳ್ಕೊಟ್ಟಿರ್ತೀನಿ, ಇಲ್ಲೂ ಒಂದು ಹತ್ತು ಇಪ್ಪತ್ತು ಸಾರಿ ಬೈದಿರ್ತೀನಿ, ನೀನು ಹಂಗಾಡ್ಬೇಕು ಹಿಂಗಾಡ್ಬೇಕಂದ್ರೆ. ಅವನು ಬಂದ ತಕ್ಷಣ ವಂದನಮ ವಂದನಮ ಪ್ರಸಾದನ್ನ ಅಂತ ಹಾಡು ಹೇಳ್ತಿದ್ದ. ನಾನು ಅವನಿಗೆ ಭಾಳಷ್ಟು ಋಣಿಯಾಗಿದ್ದೀನಿ. ಯಾಕಂದರೆ ನಾವು ಏನೂ ಅಲ್ಲ, ನಾವು ಆದರೂ ಏನೂ ಇಲ್ಲದವರನ್ನು ಎಲ್ಲವೂ ಆಗಿ ನಮ್ಮನ್ನು ಸ್ವೀಕಾರ ಮಾಡಿದಿರಿ. ಹಾಗಾಗಿ ನಾನು ದೊಮ್ಮಸಂದ್ರ ನರಸಿಂಹ ಮತ್ತು ನಮ್ಮ ಒದಲಿ ನಾರಾಯಣ ಸ್ವಾಮಿಯನ್ನು ಅತಿ ಹೆಚ್ಚಿಗೆ ನಾನು ನನ್ನ ಮನಸ್ಸಿಂದ ನಾನು ವೈಯಕ್ತಿಕವಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ, ನನ್ನ ಬಗ್ಗೆ ಅವರಿಗೆ ಇರ್ತಕ್ಕಂಥ ಪ್ರೀತಿಗೆ. ಮೊನ್ನೆ ತಾನೇ ಕಾರ್ಯಕ್ರಮ ಅರ್ಜೆಂಟಾಗಿ ಜರೂರಾಗಿ ನಮ್ಮ ವಿಜಯಕುಮಾರ್ ಶುರು ಮಾಡಿದರು. ಅವ್ರು ಕರೆದಿದ್ದಾರೋ ಅಥವಾ ಏನೋ ಗೊತ್ತಿಲ್ಲ, ಅನೇಕ ಜನ ಮುಳಬಾಗಿಲಿನ ಮಿತ್ರರು ನನಗೆ ಹೋರಾಟದ ಗೆಳೆಯರು ಕಾಣಲಿಲ್ಲ ಇಲ್ಲಿ ಪಕ್ಕ. ನನಗೆ ಖೇದ ದುಃಖ ಆಯ್ತು ನನಗೆ. ಯಾಕಂದರೆ ನನ್ನ ಸಾಂಸ್ಕೃತಿಕ ಸಂಬಂಧಿಗಳವರು. ನಾನು ಇಲ್ಲಿ ಧರಣಿ ಮಾಡಿದ್ದೀನಿ, ಹೋರಾಟ ಮಾಡಿದ್ದೀನಿ, ತಿಂಗಳಾನುಗಟ್ಟಲೆ ಕೆಲಸ ಮಾಡಿದ್ದೀನಿ ಇಲ್ಲಿ.
ನಿಂತಿದ್ದೀನಿ ಇಲ್ಲಿ ನಾನು ರಸ್ತೆಗಳಲ್ಲಿ. ಹಾಗಾಗಿ ಅವರೆಲ್ಲರೂ ನನ್ನ ಹೋರಾಟದ ಎಲ್ಲ ಗೆಳೆಯರು ಬಂದಿದ್ರೆ ಇನ್ನೊಂದಷ್ಟು ನನಗೆ ಸಂತೋಷ ಆಗ್ತಿತ್ತು ಅಂತಕ್ಕಂಥದ್ದು ನನ್ನ ಒಳಗಿನ ವೇದನೆ ಮತ್ತು ನಿವೇದನೆ. ನನಗೂ ಮುಳಬಾಗಿಲಿಗೂ ಅವಿನಾಭಾವ ಸಂಬಂಧ. ನಾನು ಮೊದಲ ಸಿಡಿ ಬಿಡುಗಡೆ ಮಾಡಿದ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ, ಅದರ ಹೆಸರು ಕೂಡ ಮೂಡಲ ದನಿ, ಮುಳಬಾಗಿಲಿನ ದನಿ ಅಂತಕ್ಕಂಥ ಮೊದಲ ಸಿಡಿಯನ್ನ ನನ್ನ ಸಾಹಿತ್ಯದ ದಾಖಲಾತಿ ಪ್ರಾರಂಭವನ್ನು ಆಗಿದ್ದೇನೆ ಮುಳಬಾಗಿಲಿದ್ದ ಕಾರಣಕ್ಕಾಗಿ ಮೂಡಲ ದನಿ ನನ್ನಿದು, ಮುಳಬಾಗಿಲು ನನ್ನ ಹೆಸರು. ನನ್ನ ಮದುವೆ ಆಗಿರೋದು ಕೂಡ ಇಲ್ಲೇ ನಂಗಲಿಯಲ್ಲಿ. ಹಾಗಾಗಿ ಮುಳಬಾಗಿಲಿಗೂ ನನಗೂ ಅವಿನಾಭಾವ ಸಂಬಂಧ. ಹಾಗಾಗಿ ಇಲ್ಲಿನ ಕಲಾವಿದರು ನನ್ನವರು, ಇಲ್ಲಿನ ಕಲಾವಿದರು ನನ್ನ ಸಂಬಂಧಿಗಳು ಅಂತಕ್ಕಂಥದ್ದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಮೊನ್ನೆತನ ಐದು ಸಾವಿರ ಕೋಟಿ ಕೊಟ್ಟು ಒಬ್ಬ ಮದುವೆ ಮಾಡ್ತಾನೆ ಈ ದೇಶದಲ್ಲಿ. ಗಂಭೀರವಾಗಿ ಯೋಚನೆ ಮಾಡಬೇಕು. ಮದುವೆಗೆ ಸಾಮಾನ್ಯವಾಗಿ ನೆಂಟರನ್ನ ಕರೆಸ್ತೀವಿ, ಹರಸೋರ್ನ ಕರೆಸ್ತೀವಿ. ಮದುವೆಗೆ ಬಂದು ತಾಂಬೂಲ ಸ್ವೀಕಾರ ಮಾಡಿ ಅಕ್ಷತೆ ಕಾಳಾಕಿ ನನ್ನನ್ನು ಹರಿಸಿಬಿಟ್ಟು ಹೋಗಪ್ಪ, ಒಳ್ಳೇದನ್ನು ಹರಿಸಿಬಿಟ್ಟು ಹೋಗು ಅಂತೀವಿ. ಕರೆಸೋರ್ನ ನೋಡಿರೋದು ನಾನಿದೆ ಫಸ್ಟ್ ಟೈಮ್. ಹರಸುವವರನ್ನ ಕರೆದಿರ್ತಕ್ಕಂಥ ಮದುವೆಗಳು ನೋಡ್ತೀವಿ. ನಿಜವಾದ ಮದುವೆಯ ಉದ್ದೇಶ ಅದು ಹರಸಲಿ ಅಂತ. ಆದ್ರೆ ಕರೆಸೋರ್ನ ಮರಿ ಬರೀ ಪಬ್ಲಿಸಿಟಿಗೋಸ್ಕರ ಒಂದು ಮದುವೆ ಮಾಡ್ತಕ್ಕಂಥ ಐದು ಸಾವಿರ ಕೋಟಿಯ ಮದುವೆಯ ದೇಶದಲ್ಲಿ ನಾವು ಇದೀವಿ. ಇದು ಬಹಳ ಅಪಾಯಕಾರಿಯಾದಂಥ ನಡೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನನಗೆ ಐದು ಸಾವಿರ ಕೋಟಿಯ ಮದುವೆಗಿಂತಲೂ ಅಲ್ಲಿಗೆ ಸಿನಿಮಾಗಳು ಬಂದಿರಲಿ, ಸ್ಟಾರ್ಗಳು ಬಂದಿರಲಿ, ಮಂತ್ರಿಗಳು ಬಂದಿರಲಿ, ಕ್ರಿಕೆಟ್ ಪಟುಗಳು ಬಂದಿರಲಿ, ಇಂಟರ್ನ್ಯಾಷನಲ್ ಸ್ಟಾರ್ಗಳು ಬಂದಿರಲಿ, ನನಗದು ಲೆಕ್ಕವೂ ಅಲ್ಲ, ಅದು ನನಗೆ ಪಥ್ಯವೂ ಅಲ್ಲ ಅಥವಾ ಅಪಥ್ಯವೂ ಅಲ್ಲ, ನನಗೂ ಅದಕ್ಕೂ ಸಂಬಂಧವೇ ಇಲ್ಲ. ಯಾಕಂದ್ರೆ ಅದು ಮದುವೆ ಅಲ್ಲ. ಮದುವೆ ಆಗಿದ್ದಿದ್ರೆ ಅದು ಹರಸುವಂತ ಆಶೀರ್ವಾದ ಮಾಡ್ತಕ್ಕಂಥವ್ರನ್ನ ಕರೆಸ್ಬೇಕಾಗಿತ್ತು. ನೀವು ದೊಡ್ಡ ದೊಡ್ಡ ಯಕ್ಷಣಿ ಪಠಾಣ್ಗಳನ್ನ ಕರೆಸಿದಿರಲ್ಲಿ, ದೊಡ್ಡ ದೊಡ್ಡ ಖದೀಮರನ್ನ ಅಂತ ಹೇಳಿದ್ರೆ ಅದು ಮದುವೆ ಅಲ್ಲ ಅಂತಕ್ಕಂಥದ್ದು ನನ್ನ ಒಳಗಿನ ವಿವೇಕ. ಹಾಗೆ ಐದು ಸಾವಿರ ಮದುವೆಗೆ ನನ್ನ ವೈಯಕ್ತಿಕವಾದಂಥ ಧಿಕ್ಕಾರವಿರಲಿ. ಇವತ್ತು ನನ್ನ ಕರೆದು ಇಲ್ಲಿ ಸ್ವಾಗತ ಮಾಡಿ, ಅಲ್ಲಿ ಭಜನೆ ಮಾಡಿ, ಅಲ್ಲಿ ಕೋಲಾಟ ಹಾಕಿ, ಅಲ್ಲಿ ತಮಟೆ ಹೊಡೆದು, ಅಲ್ಲಿ ಮಂಗಳವಾದ್ಯ ಮಾಡಿ, ನನಗೆ ಸ್ವೀಕಾರ ಮಾಡಿ ನನ್ನ ಸ್ವಾಗತ ಮಾಡಿರ್ತಕ್ಕಂಥ ಎಲ್ಲರ ನಿಮ್ಮ ಪಾದಗಳಿಗೆ ನನ್ನ ಶರಣು ಶರಣಾರ್ಥಿಗಳು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮದು ಶರಣ ಸಂಸ್ಕೃತಿಯ ನೆಲ ಕರ್ನಾಟಕ. ದಾರ್ಶನಿಕರು, ಸಂತರು, ಶರಣರು, ತತ್ವಪದಕಾರರು ಇಂಥವರು ನಡೆದಾಡಿದ. ಕೈವಾರ ತಾತಯ್ಯ ನಮ್ಮ ಪಕ್ಕದವರು, ಬ್ರಹ್ಮಯ್ಯ ಅಲ್ಲಿ ಓಡಾಡ್ಕೊಂಡ್ರು, ಈರದಿಮ್ಮಮ್ಮ ನಮ್ಮ ಚಿಕ್ಕಬಳ್ಳಾಪುರದ ಕೆಳಗಡೆ, ಗಟ್ಟಳ್ಳಿ ಆಂಜನಪ್ಪ ನಮ್ಮ ಇಲ್ಲಿನವರು. ಹಾಗಾಗಿ ಈ ಕನ್ನಡದ ನೆಲಕ್ಕೊಂದು ದೊಡ್ಡದ ಶಕ್ತಿ ಇದೆ. ಇಲ್ಲಿ ಮತಾಂಧತೆ ಮತ್ತು ಕ್ರೌರ್ಯಕ್ಕೆ ಇಲ್ಲಿ ನೆಲೆ ಇಲ್ಲ. ಇರಬಹುದೇನೋ, ನಮ್ಮಿಂದಲೇ ಹೋಗಿರ್ತಕ್ಕಂಥವ್ರು, ನಮ್ಮ ಜೊತೆಯಲ್ಲಿ ಇದ್ದವರು ಇನ್ನೊಬ್ಬರ ಪ್ರವೋಕಿಂಗಿಂದ ಹಿಂಸಾವಾದಿಗಳು ಆಗಿರಬಹುದೇನೋ. ಆದರೆ ಈ ಗರ್ಭಕ್ಕೆ, ಈ ಗರ್ಭ ಇದೆಯಲ್ಲ, ಈ ಭೂಗರ್ಭ, ಕರ್ನಾಟಕದ ಭೂಗರ್ಭಕ್ಕೆ ಆ ಥರದ ವ್ಯಕ್ತಿತ್ವ ಇಲ್ಲ. ಇಲ್ಲಿ ನಾನು ಹೇಳಿದೆ, ಇಲ್ಲಿ ಶರಣರು, ದಾರ್ಶನಿಕರು, ಸೂಫಿಗಳು, ಸಂತರು, ತತ್ವಪದಕಾರರು ಹೋಗಿರ್ತಕ್ಕಂಥವ್ರು. ಕೈವಾರ ತಾತಯ್ಯ ತತ್ವ ಹೇಳ್ತಾನೆ, ಆ ತತ್ವದಲ್ಲಿ ಸಂವೇದನೆ ಇದೆ, ಸಮಾನತೆ ಇದೆ, ಸೋದರತ್ವ ಇದೆ, ಪ್ರಜಾಪ್ರಭುತ್ವ ಇದೆ. ಬ್ರಹ್ಮಯ್ಯ ಹೇಳ್ತಾರೆ ಅದರಲ್ಲಿ ಪ್ರಜಾಪ್ರಭುತ್ವ ಇದೆ, ಸಂವೇದನೆ ಇದೆ. ವಚನಕಾರ ಹೇಳ್ತಾರೆ ವಚನ, ಅದರಲ್ಲಿ ಪ್ರಜಾಪ್ರಭುತ್ವ ಇದೆ, ಸಂವೇದನೆ ಇದೆ, ಮಾರ್ಗದರ್ಶನ ಇದೆ. ಆದರೆ ಇವತ್ತು ನಮ್ಮ ಮೇ ನಮ್ಮ ಮೇಲೆ ಹೇರಲ್ಪಡ್ತಾ ಇರ್ತಕ್ಕಂಥವುಗಳಲ್ಲಿ ಯಾವುದೂ ಇಲ್ಲ. ಅವುಗಳನ್ನ ಧಿಕ್ಕರಿಸಿ, ಅವುಗಳನ್ನ ತಿರಸ್ಕರಿಸಿ, ಅವುಗಳನ್ನ ಕಿತ್ತ ಕಡೆ ಬಿಸಾಕಿ ಜನಪದವನ್ನ, ಜನರ ಬದುಕನ್ನ, ಜನಪದ ಆಹಾರವನ್ನ, ಜನಪದ ಜೀವನ ಕ್ರಮವನ್ನ, ಜನಪದರ ಮನಸ್ಸನ್ನ ಬಿತ್ತತಕ್ಕಂಥ ಕಡೆ ನಾವು ಹೋಗ್ಬೇಕಲ್ಲ. ಆ ಬಿತ್ತುವ ಕೆಲಸವನ್ನ ಮೂಡಲಬಾಗಿಲಿನಿಂದಲೇ ಪ್ರಾರಂಭ ಮಾಡಿದರೆ ಸಂಗಸಂದ್ರ ವಿಜಯಕುಮಾರ್ ಮತ್ತು ತಂಡ. ನಾನು ಸಂಗಸಂದ್ರ ವಿಜಯಕುಮಾರ್, ದೊಮ್ಮಸಂದ್ರ ನರಸಿಂಹ ಮತ್ತು ಅವರ ಜೊತೆ ಇರ್ತಕ್ಕಂಥ ಎಲ್ಲ ಕಲಾವಿದರನ್ನ, ಎಲ್ಲ ಬಳಗವನ್ನ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿಮ್ಮ ಪಾದಗಳಿಗೆ ನಾನು ಶರಣು ಹೇಳ್ತಿದ್ದೀನಿ. ನೀವು ಇವತ್ತಿಂದಾನೇ ಪ್ರಾರಂಭ ಮಾಡಬೇಕು. ಶ್ರೇಷ್ಠ ಪದ ಸುಳ್ಳು, ಕನಿಷ್ಠ ಪದ ಸುಳ್ಳು, ಜನಪದವೇ ಸತ್ಯ. ಪದಗಳಲ್ಲಿ ತಾರತಮ್ಯ, ಇಲ್ಲಿ ಜಾತಿ ಇಟ್ಟಂಗೆ ಪದಕ್ಕೂ ತಾರತಮ್ಯ, ಮನುಷ್ಯರಿಗೆ ತಾರತಮ್ಯ ಇಟ್ಟರಿಲ್ಲಿ. ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ, ಇನ್ನೊಂದು ಮತ್ತೊಂದು, ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಜೈನ, ಬೌದ್ಧ, ಯಾರಪ್ಪ ಯಾರು ಇವರಲ್ಲಿ ಹೇಳಿ ನನಗೆ? ಎಲ್ಲರ ರಕ್ತ ಒಂದು ಕಡೆ ಶೇಖರಿಸಲ್ಪಟ್ಟಿಟ್ಬಿಟ್ಟು ಇದು ಯಾವ ಧರ್ಮದ್ದು ಅಂತ ಹೇಳಲಿಕ್ಕೆ ಸಾಧ್ಯನಾ? ಸಾಧ್ಯ ಅಂದ್ರೆ ಓಕೆ. ಎಲ್ಲರ ರಕ್ತವನ್ನ ಒಂದ್ ಕಡೆ ಇಟ್ಟು ಒಂದ್ ಇಪ್ಪತ್ತು ಬಾಟ್ಲಿ ಇಡೀ ದೇಶದ ಮಹಾನ್ ದಿಗ್ಗಜರನ್ನ ಕರೆಸ್ಬಿಟ್ಟು ಇದು ಇಂಥ ಜಾತಿಯವನ ರಕ್ತ ಅಂತ ಹೇಳಿದ್ರೆ, ಇದು ಇಂಥ ಜಾತಿಯವನ ಧರ್ಮದ ರಕ್ತ ಅಂತ ಹೇಳಿದ್ರೆ ಓಕೆ. ಅದು ಅಲ್ಲದೆ ಇದ್ದಾಗ ಇದು ಸುಳ್ಳಲ್ವಾ? ಸುಳ್ಳನ್ನ ಯಾಕೆ ಸಾರ್ವತ್ರೀಕರಣಗೊಳಿಸ್ಬೇಕು? ಸುಳ್ಳನ್ನ ಯಾಕೆ ಸತ್ಯ ಅಂತ ಒಪ್ಪಬೇಕು? ಹಾಗಾಗಿ ಕನಿಷ್ಠ ಅಂತಕ್ಕಂಥದ್ದು ಸುಳ್ಳು, ಶ್ರೇಷ್ಠ ಅಂತಕ್ಕಂಥದ್ದು ಸುಳ್ಳು. ಪದಗಳಲ್ಲೂ ಕೂಡ ಇಟ್ಟಿದ್ದಾರೆ. ಇಲ್ಲಿ ಫಿಡಿಲ್ ಕೊಯ್ಯೋನು ಕಾಣಿಸ್ತಾನೆ, ಸಿತಾರ್ ವಾದನ ಕಾಣಿಸುತ್ತೆ, ಕಾಂಗೋ ಡ್ರಮ್ ಕಾಣಿಸುತ್ತೆ, ಮ್ಯಾಂಗೋ ಡ್ರಮ್ ಕಾಣಿಸುತ್ತೆ, ಬೇರೆ ಬೇರೆ ವೈಲಿನ್ಗಳು ಕಾಣ್ತವೆ. ಆದರೆ ತಮಟೆ ಕಾಣಲ್ಲ, ದಮಡಿ ಕಾಣಲ್ಲ, ತಾಸ ಕಾಣಲ್ಲ, ತುಡುಂ ಕಾಣಲ್ಲ. ಯಾಕೆ ಈ ತಾರತಮ್ಯ? ಈ ತಾರತಮ್ಯ ಹೋಗ್ಬೇಕಂದ್ರೆ ಕನಿಷ್ಠ ವಾದ್ಯಗಳು ಬಿಸಾಕ್ಬೇಕು, ಶ್ರೇಷ್ಠ ಅಂತಕ್ಕಂಥ ವಾದ್ಯಗಳ ಪರಿಕರವನ್ನು ಕಿತ್ತಾಕ್ಬೇಕು. ಎಲ್ಲರೂ ಸಾಮಾನ್ಯರೇ, ಎಲ್ಲರೂ ಸಮರೇ, ಎಲ್ಲರೂ ಮಧ್ಯಮ ವರ್ಗವೇ. ಬುದ್ಧ ಮಾರ್ಗ ಅಂತಕ್ಕಂಥದ್ದು ಮಾರ್ಗಕ್ಕೆ ಬರಬೇಕು. ಆ ನಿಟ್ಟಲ್ಲಿ ನಾವೆಲ್ಲ ಸಾಗಬೇಕು. ಬಹುಶಃ ನಾನು ಎಷ್ಟು ದಿವಸ ಇದ್ರೆ ಅಷ್ಟು ದಿವಸ ನಾನು ಆ ಆ ಸತ್ಯವನ್ನ, ಆ ಪರಿಪಾಲನೆಯನ್ನ, ಆ ಏನಿದೆ ನನ್ನ ದಾರಿ, ಅದರಲ್ಲಿ ಜನಪದಕ್ಕಾಗಲಿ ಬೇರೆ ಪದಕ್ಕಾಗಲಿ ತಾರತಮ್ಯ ನೋಡ್ದೇನೆ ನಾನು ಜನಪದವನ್ನ ನನ್ನ ಪದವನ್ನಾಗಿ, ಜನಪದವನ್ನ ನನ್ನ ಮಾತೃಪದವನ್ನಾಗಿ ನೋಡ್ತಾ, ಸರಿಸಮಾನವಾಗಿ ನೋಡ್ತಾ ಇವತ್ತಿನ ಪದಗಳನ್ನ, ಜನಪದವನ್ನ ಉಳಿಸುವ ಕಡೆ ಅದಕ್ಕೊಂದು ಶಕ್ತಿ ಹೇಗೆ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾನು ತಜ್ಞರ ಜೊತೆ ಮಾತಾಡ್ತಾ ಇದ್ದೀನಿ. ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತಿದ್ದೀನಿ. ಅವ್ರ ಜೊತೆ ನಾನು ಚರ್ಚೆ, ಎರಡು ಚರ್ಚೆ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ನಾನು ಇದೇ ನಂದು ವಾದ, ಗುರುತಿಸೋವಾಗ ಬೇರೆ ಕಲಾವಿದರನ್ನ ಒಂಥರ ಬಹಳ ಗೌರವದಿಂದ ಗುರುತಿಸ್ತಾರೆ, ನಮ್ಮ ಕಲಾವಿದರನ್ನ ಬೇರೆ ಥರ ನೋಡ್ತೀವಿ. ದೇವರುಗಳನ್ನೆಲ್ಲ ಮಲಗಿಸೋರಿಗೆ ಬಹಳಷ್ಟು ಗೌರವ ಇದೆ, ದೇವರುಗಳನ್ನ ಎಬ್ಬಿಸೋರಿಗೆ ಗೌರವ ಇಲ್ವಲ್ಲ ಅಂತ ಹೇಳಿ ನಗ್ತಿದ್ರು ಅವರು. ಹೇಗೆ ಶಿವಪ್ರಸಾದ್ ಅದು ಹೌದು, ಆ, ಅನ್ನೋದು ನಿದ್ದೆ ಬರ್ತದೆ, ಮಲಗಿಸ್ಕೊಂಡ್ಬಿಡ್ತಾರೆ ದೇವ್ರುಗಳೆಲ್ಲ. ತಮಟೆ ಬಸ್ ಕಡ್ಕಡ್ಚಂಗ್ ಕಡ್ಕಡ್ಚಂಗ್ ತಗಡ್ಚಕ್ ಕಡ್ಚಕ್ ಅನ್ನೋದು ಎದ್ದೇಳ್ಬಿಡ್ತಾರೆ. ಏನಪ್ಪ ಎಬ್ಬಿಸೋರಿಗೆಲ್ಲ ಇಪ್ಪತ್ತೈದು ಸಾವಿರ, ಮಲಗಿಸೋರ್ಗೆ ಮೂರು ಲಕ್ಷ ಕೊಡ್ತಿದ್ರು, ತಪ್ಪಲ್ವ? ಅದೆಲ್ಲ ನಗ್ಬಿಟ್ರು. ಆದರೆ ಸತ್ಯ ಅದೇ. ಹಾಗಾಗಿ ಅಂತರ ತಾರತಮ್ಯವನ್ನ, ಆ ಗ್ಯಾಪನ್ನ ಹೆಂಗೆ ನಾನು ಸರಿದೂಗಿಸ್ಬೇಕು ಅನ್ನೋದ್ರ ಕಡೆ ಜ ನಾನು ನನ್ನ ಪ್ರಯಾಣವನ್ನು ಮುಂದುವರಿಸ್ತೇನೆ. ಏನೇ ಏನೇ ಆಗಲಿ, ನೀವೆಲ್ಲ ನನ್ನ ನನಗಿಂತಲೂ ಹಿರಿಯರಿದ್ದೀರಿ, ಹಿರಿಯರು ಅಕ್ಕಂಗಿರಿದ್ದೀರಿ, ಅಣ್ತಮ್ಮಂದಿರಿದ್ದೀರಿ, ಸಹೋದರರಿದ್ದೀರಿ, ಸಂಬಂಧಿಗಳಿದ್ದೀರಿ, ನನ್ನ ಮಾರ್ಗದರ್ಶಕರಿದ್ದೀರಿ. ನಿಮ್ಮ ಇಲ್ಲಿ ಒಬ್ಬೊಬ್ಬರಲ್ಲೂ ಒಂದೊಂದು ವಿವೇಕ, ಪರಂಪರೆಯ ಪಾದಕ್ಕೂ ಕೂಡ ಅದ್ಭುತವಾದಂಥ ಕಣ್ಣಿದೆ. ಆ ಒಳಗಣ್ಣನ ಅರ್ಥವನ್ನು ಅರ್ಥೈಸ್ಕೊಂಡ್ರು ನಾನು. ನಾನು ಯಾವತ್ತೂ ನಾನು ಹೇಳಿದೆ, ನನ್ನಲ್ಲಿ ನನಗೆ ನನ್ನ ಬಾಲ್ಯದಿಂದ ಅಹಂ, ಅಸಹನೆ, ಅಹಂಕಾರ ನನ್ನ ಹತ್ರಗೆ ಸುಳಿದಿಲ್ಲ. ಎಲ್ಲರೂ ಕೇಳ್ತಾರೆ ನಾನು, ಯವ್ నువ్వు ఎంత పెద్దోడు కదా, ఎప్పుడంటే ఎవరు వాళ్ళకి సిక్కిపోయినారు సిగ్గ దాక్కొనే ಸುಳಿ ಎట్లా చెప్ತಾರೆ, ಹೆಂಗೆ ಹೇಳ್ಕೊಡ್ತಾರೆ ಅಂದ್ರೆ ನನಗೆ ನಿಂದೊಂದು ಇದಿದೆಯಲ್ಲ, ನೀನು ಈ ಥರ ಬದುಕಬೇಕು, ತಪ್ಪಲ್ವಾ ಅದು? ಈ ಥರ ಬದುಕಬೇಕಂತಕ್ಕಂಥ ಫಿಕ್ಸಿಂಗ್ ಏನೇ ತಪ್ಪು. ಪ್ರಕೃತಿ ಥರ ಬದುಕಬೇಕಪ್ಪ, ಗಾಳಿ ಥರ ಬದುಕಬೇಕು, ನೀರ್ ಥರ ಬದುಕಬೇಕು ಅಲ್ವಾ? ಹಾಗಾಗಿ ನಾನು ಅಸಹನೆ, ಅಹಂ, ಅಹಂಕಾರ ಮತ್ತು ನಾನು ಅಂತಕ್ಕಂಥ ಎಲ್ಲ ರೋಗಗಳನ್ನು ವಿಮುಕ್ತನಾಗಿರೋನು. ನನ್ನ ಬಾಲ್ಯದಿಂದ ಬೆಳೆದು ಬಂದಿದ್ದೆ ಹಾಗೆ. ಹಾಗಾಗಿ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ನಾನು ನನ್ನ ಅಧ್ಯಕ್ಷಗಿರಿ ಅಂದ್ಕೊಳ್ತೀನಿ. ಆ ಕೊಟ್ಟಿರ್ತಕ್ಕಂಥ ಕುರ್ಚಿಯನ್ನ ನನ್ನ ಭುಜದ ಮೇಲಿನ ಭಾರ ಅಂತ ಭಾವಿಸ್ಕೊಂಡು ಇರುವ ಮೂರು ವರ್ಷಗಳಲ್ಲಿ ಜನಪದಕ್ಕೆ ಏನು ನ್ಯಾಯ ಬೇಕೋ ಅದನ್ನು ಖಂಡಿತ ಮಾಡ್ತೀನಿ. ಏನೇ ಆಗಲಿ, ನನಗೆ ಇನ್ನಷ್ಟು ಜವಾಬ್ದಾರಿಯನ್ನು ಹೊರಸಾಕ್ಲಿಕ್ಕೆ ನಮ್ಮ ಸಂಗಸಂದ್ರ ವಿಜಯಕುಮಾರ್ ಇವತ್ತು ನನಗೆ ಕೊಟ್ಟಂಥ ಸ್ವಾಗತದ ರೀತಿ ಇದೆಯಲ್ಲ, ನನಗೆ ಭಯ, ನನಗೆ ಆತಂಕ ಮತ್ತು ಸಂಕೋಚ ಮೂರನ್ನು ಇಟ್ಟುಬಿಟ್ಟು ನನಗೆ ಭೀತಿ, ನನ್ನಲ್ಲಿ ಭೀತಿ ಶುರು ಮಾಡಿಬಿಡ್ತು. ನಾನು ಇನ್ನೆಷ್ಟು ಜವಾಬ್ದಾರನಾಗಬೇಕು, ಏನಿದು ಕತೆ ಅಂತ. ಹಾಗಾಗಿ ಸಂಗಸಂದ್ರ ವಿಜಯಕುಮಾರ್ ಮತ್ತು ಬಹುಜನ ಸಂಘಟನೆಗಳ ಒಕ್ಕೂಟ ಜನಸಮೂಹ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ. ಹೆಚ್ಚಿಗೆ ಅವರ ಪರವಾಗಿ ನೀವೆಲ್ಲ ಬಂದಿದ್ದೀರಿ, ನನ್ನ ಸಾಂಸ್ಕೃತಿಕ ಸಂಬಂಧಿಗಳು, ನಿಮಗೆಲ್ಲರಿಗೂ ನಾನು ಅನಂತ ಅನಂತ ವಂದನೆಯನ್ನು ಹೇಳಿ, ನಾನು ನಮ್ಮ ಹುಡುಗನೊಬ್ಬನಿಗೆ ಇಲ್ಲಿ ಅಭಿನಂದನೆ ಮಾಡ್ತಾರೆ, ನಾನು ಹೋಗಲೇಬೇಕು ಅಂತ ಬಂದಂಥ ನನ್ನ ಅಣ್ಣ ವಿಜಯಕುಮಾರ್ ಅಣ್ಣ ಮತ್ತು ಇಲ್ಲಿ ನನ್ನ ಆತ್ಮೀಯ ಗೆಳೆಯ ಜಗದೀಶು ಮತ್ತು ನನ್ನ ಸಹೋದರ, ನನ್ನ ಕಾರಿಲ್ಲ, ನನ್ನ ಗೆಳೆಯ, ಏಯ್ ನನ್ನ ಮಗನೇ ಕಾರಿಲ್ಲ ನಿಂಗ, ಎಲ್ಲಾದರೂ ಹೋಗ್ಬೇಕಂದ್ರೆ ಹೇಳು, ಮುಂದೆ ಕುಂಡ್ರಿಸ್ಕೊಂಡು ಹೋಗ್ತೀನಿ ಅಂತ. ನಾನು ಆ ಒಂದು ಕಾರ್ ನಲವತ್ತು ಲಕ್ಷದ್ದು, ಮುಂದೆ ಕೂತ್ಕೊಳ್ಳೋದು ನಾನು. ಎಂಥ ಇದು ಅಂದರೆ, ಅವ್ರಿಗೇನು ಒಳಗಡೆ ನನ್ನ ಗೆಳೆಯ ಅಧ್ಯಕ್ಷ, ಪಾಪ ಅವನಿಗೆ ಯಾವುದು ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಏನು ಮಾಡೋದು, ಅವ್ನು ಮುಂದೆ ಕುಂಡಿಸ್ಕೊಂಡು ಹೋಗ್ಬೇಕಂತೇಳಿ ನಲವತ್ತು ಲಕ್ಷ ಬಂಡವಾಳ ಹಾಕಿ ಅವ್ನು ಹಿಂದೆ ಕೂತ್ಕೊಳ್ಳೋದು, ನಾಯ ಪೈಸೆ ಅಂದ್ರೆ ನಾನು ಮುಂದೆ ಕೂತ್ಕೊಳ್ಳೋದು, ನನ್ನ ಕರ್ಕೊಂಬರೋದು ಅದು ಮೆರವಣಿಗೆ. ಇದು ಸ್ನೇಹ, ಇದನ್ನೇ ಸಂಬಂಧ ಅನ್ನೋದು. ಅದಕ್ಕೇನೆ ಹನ್ನೆರಡನೇ ಶತಮಾನದ ಅಲ್ಲಮ ಹೇಳ್ತಾನೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ತಿಂದತಲೋ ಸಂಬಂಧವಯ್ಯ. ಕೋಗಿಲೆ ಮಾಮರ ಎಲ್ಲಿರೋದು? ಏನ್ ಸಂಬಂಧ? ಸಂಬಂಧ ಏನು? ಕೋಗಿಲೆ ಎಲ್ಲಿರುತ್ತೆ, ಮಾಮರ ಎಲ್ಲಿಂದು? ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಿಂದೆತ್ತಲೋ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಎತ್ತಿಂದ ಎತ್ತಲೋ ಸಂಬಂಧವಯ್ಯ, ಎತ್ತಿಂದ ಎತ್ತಲೋ ಸಂಬಂಧವಯ್ಯ, ಸಂಬಂಧವಯ್ಯ. ಅವ್ರಿಗೆ ಇವಾಗ ಬಂತ ಮತಿ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಮಾಮರ ಎತ್ತಣ ಕೋ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಬೆಟ್ಟದ ನಲ್ಲಿಕಾಯಿ ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಬೆಟ್ಟದ ನಲ್ಲಿಕಾಯಿ ಸಮುದ್ರದೊಳಗನ ಉಪ್ಪು, ಎತ್ತಿಂದೆತ್ತಲೋ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಹಲೋ ನೋಡಿ, ಎಲ್ಲಿರ್ತಕ್ಕಂಥ ಮಾಮರ, ಎಲ್ಲಿರ್ತಕ್ಕಂಥ ಸಂಬಂಧ ದೊಡ್ಡದು ಅನ್ಕೊಂಡ್ಬಿಟ್ಟಿರ್ತೀರಿ ಎಲ್ಲವನ್ನ. ಸಿನಿಮಾವನ್ನು ದೊಡ್ಡದು ಅನ್ಕೊಂಡು ಸುಳ್ಳನ್ನು ದೊಡ್ಡದ್ರಿ. ಸಿನಿಮಾ ಅಂತಕ್ಕಂಥದ್ದೇ ಬರೀ ಸುಳ್ಳು, ಫೈಟೇ ಅಲ್ಲ, ಕೈಗೆ ತೋರಿಸೋದು, ಅವ್ನು ಬಿದ್ದೋಗೋದು. ಇದನ್ನ ನಾವು ನಂಬೋದು. ನೋಡಿ ಎಷ್ಟು ಸಾರ್ವತ್ರಿಕ ಸುಳ್ಳು. ಫೈಟ್ ಫೈಟ್ ಅಲ್ಲವೇ ಅಲ್ಲ, ಅಲ್ಲಿ ಹೊಡೆದಾಟಕ್ಕೆ ಆಸ್ಪದ ಇಲ್ಲ. ಹೊಡೆಯೋನ್ಗೂ ಏಟು ತಿನ್ನೋನ್ಗೂ ಆರು ಇಂಚು ಡಿಫ್ರೆನ್ಸ್ ಇರ್ತದೆ. ಹೊಡೆಯೋನ್ಗೆ ಏಟು ತಿನ್ನೋನ್ಗೆ ಆರು ಇಂಚು ಡಿಫ್ರೆನ್ಸ್ ಇರ್ತದೆ, ಮುಟ್ಟೋಂಗಿಲ್ಲ ಅಲ್ಲಿ. ಹಿಂಗ ಅನ್ನೋದು, ಅವನು ಹಿಂಗ ಅನ್ನೋಷ್ಟೊತ್ತಿಗೆ ಅವ್ನು ಪಲ್ಟಿ ಹೊಡಿಬೇಕು. ಪಾಪ ಹೊಟ್ಟೆ ಹತ್ರ ಅವನು ಬಿದ್ದು ಹಣ ತಗೊಳ್ಳೇಬೇಕು. ಇಂತಹ ಸುಳ್ಳನ್ನ ಬಿತ್ತೋರಿಗೆ ನೂರು ಕೋಟಿ. ಬಂಡಿ ಎತ್ತಿನ ಗಾಡಿ ಕಟ್ಕೊಂಡು ಗೊಬ್ಬರ ತುಂಬಿಕೊಂಡು ಎತ್ತಿನ ಮೂಕಣ್ಣಿನ ಕೈಲಿ ಹಿಡ್ಕೊಂಡು ಹಿಂದ್ಗಂಡೆ ಒಬ್ಬನ್ನ ಹಿಂಬಾರ ಮುಂಬಾರ ಜಾಸ್ತಿ ಆದಂತೆ ಹುಡುಗನ್ನ ಕುಂಡ್ರಿಸ್ಕೊಂಡು ఏ నిమిషానికి ఏమి జరుగునో ఎవరు హించెదరు.
ಬಂಡಿ ಹೋಗ್ತಾನೆ ಇರ್ತದೆ, ಇವನು ಹಾಡು ಹಾಡ್ತಾ ಇರ್ತದೆ, ಇವನು ಹಾಡು ಹಾಡ್ತಾ ಇರ್ತದೆ, ಬಂಡಿ ಹೋಗ್ತಾನೆ ಇರ್ತದೆ, ಗೊಬ್ಬರ ಅಲ್ಲೇ ಇರ್ತದೆ, ಹೊಲದಲ್ಲಿ ಬಿಟ್ಟು ಮತ್ತೆ ವಾಪಸ್ ಬರ್ತದೆ. ಇಂತಹ ಶ್ರಮ ಸಂಕೇತ ಇರ್ತಕ್ಕಂಥ ಮಹಾನ್ ಸಂಗೀತಗಾರನಿಗೆ ಬೆಲೆ ಇಲ್ಲ. ಸುಳ್ಳು ಹೇಳೋನ್ಗೆ, ನಾಟಕ ಮಾಡೋನ್ಗೆ, ಅಪೆಬೇರಿಗೆ ನೂರು ಕೋಟಿ. ಅಂದ್ರೆ ಸಾಂಸ್ಕೃತಿಕ ತಾರತಮ್ಯ. ನನ್ನನ್ನು ಎರಡು ದಿನ ಕಿತ್ತಾಕ್ತಾರೆ, ನಾನು ರೆಡಿ ಇದ್ದೀನಿ, ಆದರೆ ನಾನು ಮಾತಾಡೋದನ್ನು ಮಾತಾಡಿ ಮಾತಾಡ್ತೀನಿ. ಬಹಳ ಜನ ಸ್ನೇಹಿತರು ಹೇಳಿದ್ರು ಎರಡು ಮೂರನೇ ಸಭೆಯಲ್ಲಿ ನನಗೆ, ಶಿವಪ್ರಸಾದ್ ಏನಂದ್ರೆ ಅದನ್ನು ಮಾತಾಡ್ತೀರಿ, ಸ್ವಲ್ಪ ಕಡಿಮೆ ಮಾಡಿ, ನಿಮ್ಮ ಕಂಟ್ರೋಲ್ your tongue ಅಂದ್ರು. ನಾನು ಟಂಗನ್ನು ಕಂಟ್ರೋಲ್ ಮಾಡ್ಕೊಳ್ಳೋಂಗಿದ್ರೆ ಇಲ್ಲಿಗೆ ಯಾಕೆ ಬರ್ಬೇಕು? ನಾನು ತಿರ್ಗಾ ಡಿ ಎಸ್ ಎಸ್ ಹೊರಟೋದಿನ ವಾಪಸ್ಸು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ದೇಶ ಬಹಳ ದುಸ್ಥಿತಿ ಕಡೆ ಹೋಗ್ತಾ ಇದೆ. ನನಗೆ ಭಯ ಆಗಿ ಹದಿನೈದು ದಿವಸನೇ ಆಗಿತ್ತು. ಇಷ್ಟು ದಿವಸ ಭಯ ಇತ್ತು, ಸುಮ್ ಸುಮಾರಾಗಿ ಭಯ ಇತ್ತು. ಈಗ ಕನಸಲ್ಲೂ ಕೂಡ ಭಯ ಆಗಿದೆ. ಅದು ಐದು ಸಾವಿರ ಕೋಟಿ ಮದುವೆ ಆದಾಗಿಂದ ಆಚೆ. ಯಾಕಂದ್ರೆ ಅದರ ಒಳಗಿನ ಗುಟ್ಟು ನನಗೆ ಗೊತ್ತು. ಆ ಐದು ಸಾವಿರ ಕೋಟಿಯ ಮದುವೆಯಿಂದ ಇನ್ನದೆಷ್ಟು ಸಾವಿರ ಕೋಟಿ ಆದಾಯ ಆಯ್ತು ಅನ್ನೋದು ಕೂಡ ನನಗೆ ಗೊತ್ತು. ಆರ್ಥಿಕ ವಿಶ್ಲೇಷಕರದನ್ನೆಲ್ಲ ಕೂಡ ಇವತ್ತು ಲೆಕ್ಕ ಹಾಕ್ತಿದ್ದಾರೆ. ಆ ಕಾರಣಕ್ಕಾಗಿ ಬಂಧುಗಳೇ, ಶ್ರಮ ಸಂಗೀತದಿಂದ ಬಂದವರು ನಾವು, ರಾಗಿ ಬೀಸ್ತಾನೆ ಇರೋರು ನಮ್ಮವರು, ಪದ ಬದುಕಿತ್ತಲ್ಲಿ ಕಳೆ ಕೀಳ್ತಾನೆ ಇರೋರು, ಪದ ಬದುಕಿತ್ತು ನಮ್ಗೆ. ಎಷ್ಟು ಚೆನ್ನಾಗಿ ಕವಿತ್ವ ಹುಡ್ತಾ ಇತ್ತಂದ್ರೆ, ಹೊಸ್ಕೆ ಹಾಕೋದು, ಹೊಸ್ಕೆ ಹಾಕೋವಾಗ ಅಲ್ಲೇ ಕವಿತ್ವ. ಆ ಈದಿಲೋ ಕುಕ್ಕ, ಈದಿಲೋ ಕುಕ್ಕ, ನಡಿಯಿದಿಲೋ ನೇ ನಲ್ಲ ಕುಕ್ಕ, పెళ్లి ಕೊಡ್ಕೊಳ್ಳಪ್ಪ ತೆಲ್ಲ ಕುಕ್ಕ ಅನ್ನೋರು. ಸಿ ಕಾವ್ಯ ಕಲ್ಪನೆಗೆ ಹುಟ್ಟಿರ್ಲಿಲ್ಲ, ಅಲ್ಲೇ ಕ್ಷಣಕ್ಕೆ ಹುಡ್ತಿತ್ತಲ್ಲ, ಆ ಕ್ಷಣದಲ್ಲಿ ಹುಡ್ತಿರ್ತಕ್ಕಂಥ ಕಾವ್ಯವೇನೆ ನಿಜವಾದ ಕಾವ್ಯ, ಸತ್ಯ, ಕಲ್ಪೋ ಕಲ್ಪಿತ ಕಪೋ ಕಲ್ಪಿತ ಅಲ್ಲ ಅದು. ಹಾಗಾಗಿ ಜನಪದಕ್ಕಷ್ಟೊಂದು ಶಕ್ತಿ ಇತ್ತು. ಆ ಕಾರಣಕ್ಕಾಗಿ ಜನಪದ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದಲ್ಲ, ಕನಿಷ್ಠವಾದದ್ದಲ್ಲ, ಸತ್ಯವಷ್ಟೇನೆ. ಹಾಗಾಗಿ ಜನಪದದ ಕಡೆ ನಮ್ಮೆಲ್ಲರ ನಡೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನ್ನನ್ನು ಇಷ್ಟು ಅದ್ಭುತವಾಗಿ ಸನ್ಮಾನಿಸಿ ಸಹಕರಿಸಿ ನನ್ನನ್ನು ಬಹಳ ಉತ್ತುಂಗದಲ್ಲಿ ಮೆರೆಸಿದ ನಾನು ಮುಳಬಾಗಿಲಿನ ಎಲ್ಲ ಕಲಾವಿದರು, ಜನತೆ, ವೇದಿಕೆಯಲ್ಲಿ ನನ್ನ ಎಲ್ಲ ಮಾರ್ಗದರ್ಶಿಗಳು, ಹಿರಿಯರು, ಆತ್ಮೀಯರು ಮತ್ತು ಸಂಘಸಂದ್ರ ವಿಜಯಕುಮಾರ್ ಎಲ್ಲರನ್ನು ನಾನು ಅನಂತ ಅನಂತವಾಗಿ ಧನ್ಯವಾದಗಳನ್ನು ಹೇಳ್ತಾ, ನಾನು ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ, ಆದರೆ ಆ ಅವಧಿಯಲ್ಲಿ ಏನಾದರೂ ಮಾಡಬೇಕಂತಕ್ಕಂಥ ಹಂಬಲ ಮತ್ತು ಆಶಯವನ್ನು ಹೊತ್ತಿರ್ತಕ್ಕಂಥವನು. ಚಳುವಳಿ ನನಗೆ ಅದನ್ನೇ ಕಲಿಸ್ಕೊಟ್ಟಿದ್ದು. ನಾನು ಶಿವಪ್ರಸಾದ್ ಸರಿ ಇಲ್ಲ ಅಂದಿದ್ದ ದಿವಸ ಸತ್ತೇ ಹೋಗ್ತೇನೆ ವಿನಃ ಬದುಕೋಕೆ ಮುಂದಕ್ಕೆ ಮೂರು ಹೆಜ್ಜೆ ಹಾಕೋನಲ್ಲ ನಾನು ಅಂತ ಹೇಳ್ತಾ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL Times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.